ಪ್ರೀತಾ, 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 ಪ್ರೀತಾ. ಏನು ಮಲ್ಗಿದ್ದ? ಅಷ್ಟು ಜೋರಾಗಿ ಕರೀತಿದ್ರು. ನೋಡು, ಏನು ಹೆಂಗ್ ನಿದ್ದೆ ಮೂಡಲ್ಲಿದ್ದಾನೆ. ನಾನು ನೀನೇ ಹೇಳ್ದೆ ತಾನೆ ಬಂದೆಪ್ಸು ಆಟ ಆಡಕ್ ಬರ್ತೀನಿ ಅಂತ. ಅಯ್ಯೋ ಹೌದಲ್ವಾ, ಮರ್ತೆ ಆಯ್ತು. ಒಂದ್ ನಿಮಿಷ ಅಮ್ಮ ಕೇಳಿ ಬರ್ತೀನಿ.
ಏ ನಿಂತ್ಕೊಳ್ಳೋ, ಮತ್ತೆ ಕೇಳೋದಕ್ಕೆ ಅಂತ ಹೋಗ್ತೀಯಾ? ಅವ್ರಿಗೆ ಎಬ್ಬಿಸ್ಬೇಡ, ಬಾ ಹೋಗೋಣ ಬಾ. ಇರಿ ಇರಿ ಇರಿ, ಎಲ್ಗ್ ಹೋಗ್ತಾ ಇದ್ದೀರಾ? ನನ್ನನ್ನು ಕರ್ದೇ ಇಲ್ಲ, ಆದ್ರೂ ನಾನು ಬಂದಿದ್ದೀನಲ್ಲ, ಹೆಂಗೆ?
ಹೆಂಗೆ ಅಂದ್ರೆ ನಿಂಗ್ ಬೇರೆ ಕೆಲ್ಸ ಇಲ್ಲ, ಯಾವಾಗ್ಲೂ ನಾವ್ ಬರೋದನ್ನೇ ಕಾಯ್ತಿರ್ತೀಯ. ನೀನು ನಮ್ ಜೊತೆ ಬರ್ಬೇಡ, ನನ್ಗೆ ಬೇರೆ ಕೆಲ್ಸ ಇದೆ.
ಯಾಕೆ ಅವನನ್ನ ಬೇಡ ಅಂದೆ? ಅವ್ರ ಅಣ್ಣನ ಗೊತ್ತಾದ್ರೆ ನಿನ್ ಕತೆ ಅಷ್ಟೇ ಬೈದ್ ಬಿಡ್ತಾರೆ.
ಅದಕ್ಕೆ ಮತ್ತೆ ಅವ್ರ ಅಣ್ಣ ದೊಡ್ಡ ರೌಡಿ, ಅವನು ನಮ್ ಜೊತೆ ಬರೋದ್ ಬೇಡ.
ಯಾಕೆ ದೂರ ಹೋಗಿ ಮಾತಾಡ್ತಾ ಇದ್ದೀರಾ? ಅವನು ನನಗೆ ಬೇಡ ಅಂದನಾ? ಇರಿ, ಅಣ್ಣಂಗೆ ಹೇಳ್ತೀನಿ.
ನೋಡ್ ಹೋಗ್ತಿದ್ದಾನೆ, ನೀನ್ ಯಾಕೆ ಅವನ್ನ ಬೇಡ ಅಂದೆ? ಅವ್ರ ಅಣ್ಣ ಗೊತ್ತಾದ್ರೆ ಈ ರೋಡ್ಗೆ ಬರಕ್ಕೆ ಬಿಡಲ್ಲ.
ನಾನು ಅವಾಗಿಂದ ಅದನ್ನೇ ಹೇಳ್ತಿದ್ದೀನಿ, ಯಾಕೆ ಅವನನ್ನ ಬೇಡ ಅಂದೆ? ಅವ್ರ ಅಣ್ಣನ ಗೊತ್ತಾರೆ ನೆಕ್ಸ್ಟ್ ಟೈಮ್ ಈ ರೋಡಿಗೆ ಬರಕ್ಕೆ ಬಿಡಲ್ಲ. ಹೋಗ್ ಸಾರಿ ಕೇಳು.
ಏ, ಏನು ನಾನ್ ಸಾರಿ ಕೇಳ್ಬೇಕಾ? ಆಗಲ್ಲ, ಕೇಳಲ್ಲ. You please ಕಣೋ, ಮೊದ್ಲು ಹೋಗ್ ಸಾರಿ ಕೇಳು, ಇಲ್ಲ ಅಂದ್ರೆ ನಾನು ಹೋಗ್ತೀನಿ ನೋಡು. ನಿಂತ್ಕೋ.
ಏನು ನೀನ್ ಯಾಕೆ ಬಂದಿದ್ಯಾ? ಹೋಗ್ ಸೈಡ್ಗೆ.
ಅದ್ ಹಾಗಲ್ಲ ಕಣೋ.
ನನ್ನನ್ನೇ ಬೇಡ ಅಂತೀರಲ್ಲ, ತಡಿ ಮಾಡ್ತೀನಿ ನಿಮ್ಗೆ.
ಸಾರಿ ಕಣೋ, ಅದೊಂದು ಗೊತ್ತಿಲ್ಲದೆ ತಪ್ಪು ಮಾಡ್ದ. ಪ್ಲೀಸ್ ನಿಮ್ ಮನೆಗೆ ಹೋಗಿ ನಿಮ್ಮ ಅಣ್ಣಂಗೆ ಹೇಳ್ಬೇಡ. ಸಾರಿ, ನಿಂತ್ಕೊಳ್ಳೋ.
ನೋಡಲ್ಲ, ಅವ್ನು ನಿಂತ್ಕೊಳ್ತಾನೆ ಇಲ್ಲ, ನೀನು ಸಾರಿ ಕೇಳು.
ಹಾ, ನೀನ್ ಹೇಳ್ತಾ ಇದ್ದಂತ ಹೋಗ್ತಾ ಇದ್ದೀನಿ, ಅದೇನ್ ದೊಡ್ಡ ದಾನ. ನಿಂತ್ಕೋ.
ಯಾಕೆ ಬಂದೆ ನೀನು? ನಾನು ನಿನ್ ಜೊತೆ ಮಾತಾಡಲ್ಲ.
ನೋಡು, ನಾನು ನಿನ್ನ ಹತ್ರ ಸಾರಿ ಕೇಳಕ್ ಬಂದಿಲ್ಲ, ಕೇಳೋದು ಇಲ್ಲ. ಇನ್ಮೇಲೆ ನಮ್ ಜೊತೆ ಬರ್ಬೇಡ ಅಂತ ಯಾವತ್ತೂ ಹೇಳಲ್ಲ.
ಏನು ಬೇಕಾಗಿಲ್ಲ, ನಾನು ಮನೆಗೆ ಹೋಗಿ ಅಣ್ಣಂಗೆ ಹೇಳೇ ಹೇಳ್ತೀನಿ.
ಅಯ್ಯೋ, ನನ್ಗೂ ಅವನ್ಗೆ ಹೇಳಿ ಹೇಳಿ ಸಾಕಾಯ್ತು. ಒಳ್ಳೆ ಶಿವಪೂಜೆಯಲ್ಲಿ ಕರಡಿ ಬಂದಂಗಾಯ್ತು. ಈಗೇನು ನಿಲ್ತೀಯ ಇಲ್ವಾ ಹೇಳು?
ನಿಲ್ಲಲ್ಲ ಅಂತ ಕನ್ನಡದಲ್ಲೇ ಹೇಳ್ತಾ ಇದ್ದಾನೆ, ನಿಲ್ಲು.
ಇಲ್ಲ.
ಏ ನಿಂತ್ಕೊಳ್ಳು, ನಾನ್ ಮೊದ್ಲು ಅವನ ಹತ್ರ ಸಾರಿ ಕೇಳ್ಬೇಕು. ನಿಂತ್ಕೊಳ್ಳು ಪ್ಲೀಸ್, ನಿಂತ್ಕೊಳ್ಳೋ. ಚಿಕ್ಕ ವಿಷಯನ ದೊಡ್ಡದ್ ಮಾಡಬೇಡ. ಇನ್ಮೇಲೆ ಅವ್ನು ಯಾವತ್ತೂ ಬರ್ಬೇಡ ಅಂತ ಹೇಳಲ್ಲ, ಓಕೆನಾ? ಕೋಪ ಮಾಡ್ಕೋಬೇಡ, ಬಾ ಹೋಗೋಣ. ಏ ಬಾರ.
ದೊಡ್ಡ ಅಂದ್ಮೇಲೆ ಇದೆ ಅವನ್ಗೆ. ಇವು ಸುಮ್ಮನೆ ಇರು, ಕೇಳಿಸ್ಕೊಂಡ್ರೆ ಕಷ್ಟ.
ಜೈ ಗಣಪ, ಜೈ ದುರ್ಗಿ.
ಜೈ ಗಣಪ, ಜೈ ದುರ್ಗಿ.
ಹರ ಹರ ಮಹಾದೇವ್, ಶಂಭೋ ಶಂಕರ.
ಹರ ಹರ ಮಹಾದೇವ್, ಶಂಭೋ ಶಂಕರ.
ಓಂ ನಮೋ ನಾರಾಯಣ.
ಓಂ ನಮೋ ನಾರಾಯಣಾಯ.
ಜೈ ಗಣಪ, ಜೈ ದುರ್ಗೆ, ಹರ ಹರ ಮಹಾದೇವ ಶಂಭೋ ಶಂಕರ ನಮೋ ನಾರಾಯಣ.
ನಾಯ.
ಜೈ ಗಣಪ, ಜೈ ದುರ್ಗಿ, ಹರ ಮಹಾದೇವ್, ಶಂಭೋ ಶಂಕರ, ಓಂ ನಮೋ ನಾರಾಯಣ. ಜೈ ಗಣಪ, ಜೈ ದುರ್ಗೆ, ಹರ ಹರ ಮಹಾದೇವ್, ಶಂಭೋ ಶಂಕರ, ಓಂ ನಮೋ ನಾರಾಯಣಾಯ.
ನಾರಾಯಣ ಅಚ್ಯುತ ಗೋವಿಂದ. ಬನ್ನಿ. ಹಾ ಸರ್, ಇಲ್ಲಿಂದ ಬರ್ತಿರ್ತಾರೆ ದೇವು ಮತ್ತು
ನಂಗೆ ಬರ್ತಾ ಇಲ್ಲ.
ಹಾ.
ನಂಗೆ ಬರ್ತಾ ಇಲ್ಲ ಹಂಗೆ.
ಏನ್ ಮಾಡ್ತಾನೆ ನೋಡಿ, ಹೇಳು. ಏನಷ್ಟು ಜೋರ ಕರಿತಾ ಇದ್ದೀರಾ? ಓ, ಅಷ್ಟೇ.
ಏನು ಇಷ್ಟು ಜೋರಾಗಿ ಕರೀತಿ?
ಹಿಂಗೆ ಈಗ ನಿದ್ದೆಯಿಂದ ಎದ್ದ ತಕ್ಷಣ ಹೆಂಗ್ ಮಾಡ್ತಾರೆ? ಹಿಂಗೆ
ನಾನು ಹಿಂಗ.
ಹಿಂಗೆ. ನೀನು ಹಿಂಗಿರ್ತೀಯ ನಿದ್ದೆಯಿಂದ ಎದ್ದ ತಕ್ಷಣ? ಹಿಂಗನ್ನು. ಏನಷ್ಟು ಜೋರ ಕರಿತಾ ಇದ್ದೀರಾ?
ಏನಷ್ಟು ಜೋರಾಗಿ ಕರೀತಿದ್ದೀರಾ?
ಮಾಡು.
ಅದು ನಂಗೆ ಬರ್ತಾ ಇಲ್ಲ. ಹಾ.
ಹಾ, ಹೇಳು, ಪರವಾಗಿಲ್ಲ. ಹಾ ಅಲ್ಲ, ಹಿಂಗೆ ಆಕಳ್ಸೋದು ನೀನು.
ನಂಗೆ ಇವಾಗ ನಾನು 2 ಮಂತ್ಸ್ ಆಯ್ತು ಅದು ಮಾಡಿ, ಅದಕ್ಕೆ ಬರ್ತಾ ಇಲ್ಲ.
ಏನು ಆಕಳ್ಸೇ ಇಲ್ಲ ಬೆಳಿಗ್ಗೆ ಎದ್ದು ಡೈರೆಕ್ಟ್ ಹಿಂಗಿರ್ತೀಯ? ಹೇಳು. ಹಾ, ಹೇಳು ಹೇಳು, ಪರವಾಗಿಲ್ಲ. ಏನಷ್ಟು ಜೋರ ಕರೀತಿದ್ದೀರಾ?
ಏನಷ್ಟು ಜೋರಾಗಿ ಕರೀತಿದ್ದೀರಾ?
ಹಾ, ಅಷ್ಟೇ. ಹಾ ಹಾ, ಇವನು ಅವ್ರ ತಮ್ಮ. ಏ, ಇದು ಯಾಲ್ ಬಾಯ್ ಕಡೆ ಸರ್, ಅವನಲ್ಲಿದ್ದಾನೆ.
ಸರಿಯಾಗಿ ನಿಂತ್ಕೊ, ಹಂಗೆಲ್ಲ ಆಟ ಆಡಬಾರ್ದು, ಅಳ್ಳಾಡ್ಬಾರ್ದು.
ಹ್ಞೂ ನೋಡ್.
ಹೇಳ್ದೆ
ಹಾಂ, ನಾ
ಒಂದ್ ಎಪ್ಸು, ನಾನು ಆಟ ಆಡಕ್ ಬರ್ತೀನಿ ಅಂತ.
ಹಾಂ, ಬಿಡು ಅಲ್ಲಿ ಬಟ್ಟೆ. ಹಾಂ, ಹೇಳು.
ಒಂದ್ ಎಪ್ಸಿ ಆಟ ಆಡಕ್ ಕರ್ಕೊಂಡು ಹೋಗ್ತೀನಿ ಅಂತ.
ಹಾಂ, ಅಲ್ಲ, ಏ ಅಲ್ಲ, ಬಂದು ಎಪ್ಸು, ಆಟ ಆಡಕ್ಕೆ ಬರ್ತೀನಿ ಅಂತ ಬಂದು ಎಪ್ಸು. ಆ್ಯಕ್ಷನ್.
ಏಯ್ ನಿಹಾಲ್.
ನಿಹಾ, ಈ ಕಡೆ ಬಾ ನಿಹಾಲ್. ಹ್ಞೂ, ಆ್ಯಕ್ಷನ್.
ನೋಡು, ಇನ್ನು ಹೆಂಗ್ ನಿದ್ದೆ ಮೂಡಲ್ಲಿದ್ದಾನೆ. ನನ್ನ ನೀನೆ ತಾನೇ ಹೇಳ್ದೆ ಬಂದೆ ಬಂದೆ.
ಯಾಕೆ ಸಾಮಾನ್ಯ ಬಂದು ಎಪ್ಸು. ರೆಡಿ?
ಬಂದೆಪ್ಸು.
ಹಾಂ, ಈ ಕಡೆ ಇರು ಸ್ವಲ್ಪ. ಬಂದು ಎಪ್ಸು. ಆ್ಯಕ್ಷನ್.
ನೋಡು, ಇನ್ನು ಹೆಂಗ್ ನಿದ್ದೆ ಮೂಡಲ್ಲಿದ್ದಾನೆ. ನನ್ನ ನೀನೇ ಹೇಳ್ದೆ ತಾನೇ ಬಂದೆಪ್ಸು, ಆಟ ಆಡಕ್ ಬರ್ತೀನಿ
ಎಷ್ಟು
ಇನ್ನು ಹೆಂಗ್ ಮಲ್ಗಿದಾನೆ? ನನ್ನ ನೀನೇ ಹೇಳ್ದೆ ಅಲ್.
ಹೆಂಗ್ ಮಲ್ಗಿದಾನೆ ಇಲ್ಲಿ ನಿಂತಿದ್ದಾನ ಅವನು ನೋಡಿ ಇನ್ನು ಹೆಂಗ್ ನಿದ್ದೆ.
ಹೇಳ್ ಬರ್ತೀನಿ.
ನಿಂತ್ಕೊಳ ಹೇಳು
ಏ ನಿಂತ್ಕೊಳ್ಳೋ.
ಹಂಗೆ ಅಷ್ಟೇ. ಅಯ್ಯೋ ಹೌದು
ಅಮ್ಮಂಗ್ ಹೇಳ್ ಬರ್ತೀನಿ.
ಅಂತ ಸೀದಾ ಹೋಗ್ಬೇಕು. ರೆಡಿ ರೆಡಿ ಇರಿ, ಬಾ ಬಾ ಬಾ, ಒನ್ ಮೋರ್ ಒನ್ ಮೋರ್.
ಇರಿ, ಅಮ್ಮಂಗ್ ಹೇಳ್ ಬರ್ತೀನಿ.
ಅಲ್ಲ ಅಯ್ಯೋ ಇರು, ಅಯ್ಯೋ ಹೌದಲ್ವಾ ಮರ್ತೆ ಹೋಯ್ತು. ಹೆಂಗೆ
ಹೆಂಗೆ?
ಹಾ ಆ ಥರ ರೆಡಿ. ಇರಿ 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 ಇರಿ. ಹಾ ಹಾ ಎಲ್ಗೋಗ್ತಿದ್ದೀರಾ? ನನ್ನನ್ನು ಕರ್ದೇ ಇಲ್ಲ, ಆದ್ರೂ ನಾನು ಬಂದಿದ್ದೀನಿ. ಹೆಂಗೆ ಹಂಗೆ
ಕೆಲ್ಸ ಇದೆ. ಅಯ್ಯೋ, ಬಾರೋ ಇಲ್ಲಿ.
ನಿಂದು ಎಕ್ಸ್ಪ್ರೆಷನ್. ಹಾ ಬಗ್ಗು ಇಷ್ಟು ಇಷ್ಟು ಸ್ವಲ್ಪ ಮೇಲೆ, ಕುತ್ತಿಗೆ ಮೇಲೆ ಕುತ್ತಿಗೆ ಮೇಲೆ ಕುತ್ತಿಗೆ ಮೇಲೆ. ಹಾ ಇಷ್ಟೇ ಇರಬೇಕು. ಅದು ಹೊರಗೆ ಬಿಡ. ಅದಕ್ಕೆ ಮತ್ತೆ ಅವನ ಅಣ್ಣ ಸರಿ ಇಲ್ಲ, ರೌಡಿ, ಅವ್ನು ಬರೋದು ಬೇಡ.
ಅವನನ್ನ ಸರಿ ಇಲ್ಲ, ದೊಡ್ಡ ರೌಡಿ, ಅವ್ನ್ ಬರೋದ್ ಬೇಡ.
ಹಾ ಅದಕ್ಕೆ ಮತ್ತೆ ಅವ್ರಣ್ಣ ರೌಡಿ, ಅವ್ನು ನಮ್ಮ ಜೊತೆ ಬರೋದು ಬೇಡ.
ಅದಕ್ಕೆ ಮತ್ತೆ ಅವನನ್ನ ರೌಡಿ, ಅವನು ನಮ್ ಜೊತೆ ಬರೋದ್ ಬೇಡ,
ಹಾ ಹೇಳ್ಬಿಟ್ಟ. ಅದಕ್ಕೆ ಮತ್ತೆ ಅದಕ್ಕೆ ಮತ್ತೆ ಅಲ್ಲಿ ನೋಡ್ಬೇಡ, ಅಲ್ಲೇ ನೋಡಿ, ಇಲ್ಲಿ ಇರ್ತಾನೆ ಅವನು.
ನಮ್ ಜೊತೆ ಬರೋದ್ ಬೇಡ.
ಹಾ ಕರೆಕ್ಟ್, ಕೈ ಬಿಡು, ಹೇಳು ಹಿಂಗೆ ನಾನು ಮಾಡಿ ತೋರಿಸ್ತೀನಿ ನೋಡಿ. ಅದಕ್ಕೆ ಮತ್ತೆ ಅವರಣ್ಣ ಸರಿ ಇಲ್ಲ, ಅವ್ನು ನಮ್ಮ ಜೊತೆ ಬರೋದು ಬೇಡ.
ಅದಕ್ಕೆ ಮತ್ತೆ ಅವರನ್ನ,
ರೆಡಿ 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 ರೆಡಿ. ಅದಕ್ಕೆ ಮತ್ತೆ ಅವರಣ್ಣ ಸರಿ ಇಲ್ಲ, ಬಗ್ಗು ಆಕ್ಷನ್.
ಅದಕ್ಕೆ ಮತ್ತೆ ಅವರನ್ನ ನಮ್ ಜೊತೆ ಬರೋದ್
ಏ ಅವ್ರ ಅಣ್ಣ ಅಲ್ಲ, ಅವನು ಸರಿ ಇಲ್ಲ. ಅವ್ರ ಅಣ್ಣ ನಮ್ಮ ಅವನ ಅಣ್ಣ ದೊಡ್ಡ ರೌಡಿ, ಅದಕ್ಕೆ ಅವ್ನು ನಮ್ಮ ಜೊತೆ ಬರೋದು ಬೇಡ. ಅದಕ್ಕೆ ಮತ್ತೆ ಹೇಳು, ಅವರಣ್ಣ ರೌಡಿ,
ಅದಕ್ಕೆ ಮತ್ತೆ ಅವರನ್ನ ರೌಡಿ,
ಅವನು ನಮ್ಮ ಜೊತೆ ಬರೋದು ಬೇಡ.
ಅವನು ನಮ್ ಜೊತೆ ಬರೋದ್ ಬೇಡ.
ಹಾ ರೆಡಿ ರೆಡಿ. ಅದಕ್ಕೆ ಮತ್ತೆ ಅವರಣ್ಣ ದೊಡ್ಡ ರೌಡಿ. ಆಕ್ಷನ್. ಅದಕ್ಕೆ ಮತ್ತೆ ಅವರಣ್ಣ ರೌಡಿ. ರೆಡಿ ಆಕ್ಷನ್.
ಅದಕ್ಕೆ ಮತ್ತೆ ಅವರನ್ನ ನಮ್ ಅವ್ರ
ಅವರಣ್ಣ ದೊಡ್ಡ ರೌಡಿ. Ready ready ready. ಅದಕ್ಕೆ ಮತ್ತೆ ಅವರಣ್ಣ ದೊಡ್ಡ ರೌಡಿ. ಆಕ್ಷನ್.
ಅದಕ್ಕೆ ಮತ್ತೆ ಅವರನ್ನ ದೊಡ್ಡ ರೌಡಿ, ಅವನ
ಅಲ್ಲೆಲ್ಲ ನೋಡ್ದ, ಹಿಂದೆ ಎಲ್ಲ ನೋಡ್ದ. ರೆಡಿ, ಅಲ್ಲೆಲ್ಲ ನೋಡಬಾರ್ದು. ಆಕ್ಷನ್.
ಅದಕ್ಕೆ ಮತ್ತೆ ಅವನನ್ನ ದೊಡ್ಡ ರೌಡಿ, ಅವನು ನಮ್ ಜೊತೆ ಬರೋದ್ ಬೇಡ.
ರೆಡಿ ರೆಡಿ, ಅವ ಆಯ್ತು. ಆಕ್ಷನ್.
ಅದಕ್ಕೆ ಮತ್ತೆ ಅವನನ್ನ ನಮ್ ಜೊತೆ ಬರೋದ್ ಬೇಡ. ಅವನು
ಏ ಅವ್ರ ಅಣ್ಣ ಅಲ್ಲ ಕಣೋ, ಅವ್ರ ಅಣ್ಣ ದೊಡ್ಡ ರೌಡಿ. ನೀನು ಹಿಂದೆ ಹೋದ್ರೆ ನೋಡು ಕ್ಯಾಮ್ರಾಗೆ ಅವಾಯ್ಡ್ ಆಗ್ತೀಯಾ. ಅದಕ್ಕೆ ಮತ್ತೆ ಅವ್ರ ಅಣ್ಣ ದೊಡ್ಡ ರೌಡಿ. ಆಕ್ಷನ್.
ಅದಕ್ಕೆ ಮತ್ತೆ ಅವರನ್ನ ದೊಡ್ಡ.
ರಿಯಾಕ್ಷನ್ ಕೊಡು. ಏನೋ ಮಾತಾಡ್ತಿದ್ದಾರೆ, ಬಗ್ ಬಗ್ ನೋಡಲ್ಲಿ. ಆಕ್ಷನ್. ಅಲ್ಲಿ ನೋಡ್ಬಾರ್ದು, ಆ ಥರ ವಾಯ್ಸ್ ಬಂದ್ರು ನೋಡ್ತಾ ಇರು. ಆಕ್ಷನ್.
ಯಾಕೆ ದೂರ ಹೋಗಿ ಮಾತಾಡ್ತಾ ಇದ್ದೀರಾ? ಅವರು ನಂಗೆ ಬೇಡವಾ ಅಂತ.
ಅಲ್ಲ, ಅವನು ನನ್ನನ್ನು ಬೇಡ ಅನ್ನ.
ಅವನು ನನ್ನನ್ನ ಬೇಡವಾ ಅನ್ನ.
ಬೇಡವ ಅನ್ನಲ್ಲ ಕಣೋ, ಬೇಡ ಅಂದ್ನ.
ಬೇಡ ಅನ್ನ.
ಅವನು ಅಥವಾ ಅವನು ನನ್ನನ್ನು ಬರೋದು ಬೇಡ ಅನ್ನ.
ಅವನು ನನ್ನನ್ನ ಬರೋದ್ ಬೇಡವಾ ಅನ್ನ.
ಬೇಡವ ಅಲ್ಲ, ಬೇಡ ಅಂದ್ನ.
ಬೇಡವಾ ಅನ್ನ.
ಥೂ, ಬೇಡವ ಅಂದ್ರೆ ಅಲ್ಲ ಕಣೋ, ಬೇಡ ಅಂದ್ನ.
ಬೇಡ ಅಂದನ.
ಅಂದ್ನ.
ಅನ್ನ.
ಬೇಡ ಅನ್ನ.
ಬೇಡ ಅನ್ನ.
ಹಾ ಹೇಳು. ಅವನು ನನ್ನನ್ನು ಬೇಡ ಅನ್ನ.
ಅವನು ನನ್ನನ್ನು ಬೇಡವಾ ಅಂತ.
ಎಲ್ಲ ಕಣೋ, ಅವನು ಬೇಡ ಅನ್ನ.
ಬೇಡವಾ ಅಲ್ಲ, ಬೇಡ. ಬೇಡ ಬೇಡ ಅನ್ನ.
ಬೇಡ ಅನ್ನ.
ಬೇಡ ಅನ್ನ. ಬೇಡವಾ ಅಂದನ.
ಬೇಡ ಅನ್ನ.
ಬೇಡ ಅಂದನ.
ಮ್ಯಾಮ್ ಒಂದು ಬೇದವಾ ಅಂತ ಇದ್ದಾನೆ.
ಅಮ್ಮ ನಾನೇನ್ ಮಾಡ್ಲಿ, ಹೇಳ್ಕೊಟ್ರು ಹೇಳ್ತಾ ಇಲ್ವಲ್ಲ. ಬೇಡ ಅನ್ನ.
ಬೇಡ ಅಂದನ.
ಅಲ್ಲ, ಬೇದ.
ಹಾ ಬೇಡ ಅನ್ನ.
ಬೇಡ ಅನ್ನ.
ಬೇಡ.
ಹಾ ರೆಡಿ, ಆಕ್ಷನ್. ಅಯ್ಯೋ ಯಾಕೋ ನನ್ನ ಬೇಡ ಅಂದೆ, ಅವ್ರ ಅಣ್ಣನ್ ಗೊತ್ತಾದ್ರೆ ರೋಡ್ ಬರಕ್ಕೆ ಬಿಡಲ್ಲ. ಅಯ್ಯೋ ಅವ್ನು ಹೋಗ್ತಿದ್ದಾನೆ ಆ ಥರ ಫಾಸ್ಟ್ ಆ ಹೇಳ್ತಾ ಹೇಳ್ತಾ ಹೋದ್ರೆ ಮಾನಿಟರ್ ಮಾಡು ಪುಟ್ಟ.
ಮ್ಯಾಮ್ ಹೇಳ್ತಾ ಹೇಳ್ತಾ ಹೋಗ್ಬೇಕಾ? ಹೇಳ್ತಾ
ಆಕ್ಷನ್.
ಅಯ್ಯೋ ಅವ್ನು ಹೋಗ್ತಿದ್ದಾನೆ, ನೀನ್ ಯಾಕೋ ಬೇಡ ಅಂದೆ?
ಅವನು ಹೋಗ್ತಿದ್ದಾನೆ ಅಂದಾಗ ಹಿಂಗೆ ಹಿಂಗೆ ನೋಡ್ಬಾರ್ದು, ಕಣ್ಣು ಅಗ್ಲ ಮಾಡಿ ಹೇಳ್ಬೇಕು, ಅಯ್ಯೋ ಅವ್ನು ಹೋಗ್ತಿದ್ದಾನೆ ಹೋಗು.
ಬೇಡ ಅಂದೆ ಅವ್ರ ಅಣ್ಣಂಗ್ ಗೊತ್ತಾ?
ನೀನ್ ಯಾಕೋ ಅವನನ್ನ ಬೇಡ ಅಂದೆ ಅಂದ ತಕ್ಷಣ ಅಲ್ಲಿ ನೋಡ್ಬೇಕಲ್ವಾ? ಹಾ ಮತ್ತೆ ಕ್ಯಾಮ್ರಾ ಎಲ್ಲಿದೆ? ಎದುರುಗಡೆ ಇರುತ್ತೆ, ಜಾಸ್ತಿ ಎದುರುಗಡೆ ಆಕ್ಟ್ ಮಾಡ್ಬೇಕು. ನೀನ್ ಯಾಕೋ ಅವನನ್ನ ಬೇಡ ಅಂದೆ? ಹಾ ರೆಡಿ, ಹೋಗು ಹೋಗು ಹೋಗು. ಅಲ್ಲಿ ನೋಡ್ಬೇಕಲ್ಲ, ಹೋಗು ಹೋಗು. ಹಾ ಜಾಕ್ಸು ಕೈ ಬಿಡು, ತಾತ ಥರ ಅಂಕಲ್ ಥರ ಹಿಂಗೆ ಇಟ್ಕೋಬೇಡ. ಏನು ವಯಸ್ಸಾಯ್ತಾ ಹಿಂಗೆ ಇಟ್ಕೋ. ನೋಡಲ್ಲಿ ಅವನನ್ನ ನೋಡ್ಬೇಕು. ಕ್ಯಾಮ್ರಾ ಎಲ್ಲಿದೆ ಪುಟ್ಟ? ಜಾಕ್ಸು ಕ್ಯಾಮ್ರಾ ಎಲ್ಲಿದೆ?
ಇಲ್ಲಿ ಅಲ್ಲಿ
ಆ ಇವಳು ಕ್ಯಾಮ್ರಾನ
ಕನ್ಫ್ಯೂಸ್ ಆಗುತ್ತಿಲ್ಲ.
ಕನ್ಫ್ಯೂಸ್ ಆಗ್ಬಿಡ್ತಾ ಈ ವಯಸ್ಸಿಗೇನೆ. ಇವನು ಸ್ಟ್ಯಾಂಡ ಯಾರು ಕ್ಯಾಮ್ರಾ? ಅವಳ? ಹೌದೌದು, ಅವಳೇ ಕ್ಯಾಮ್ರಾ. ಕ್ಯಾಮ್ರಾ ನೋಡು, ನೀನು ಅಲ್ಲಿ ನೋಡಿದಷ್ಟು ನಿನ್ನ ಮುಖ ಕಾಣುತ್ತೆ. ಅಲ್ಲಿ ನೋಡ್ಬೇಕು ಅವನನ್ನ. ಅಲ್ಲಿ ಕೂತಲ್ಲಿ ನೋಡ್ಬೇಡ, ಅಲ್ಲಿ ವೈಟ್ ಲೈನ್ ಇದೆಲ್ಲ ಅಲ್ಲಿ ನೋಡು, ಅವನನ್ನೇ ನೋಡ್ಬೇಕು. ನೀನು ಬಟ್ಟೆ ಬಿಡು, ಏನಿದು ಹಿಂಗೆ ಇಟ್ಕೊಳ್ಳೋದು, ಬೀಳುತ್ತದು ಇಲ್ಲ? ಅವ್ರ ಅಣ್ಣನ ಗೊತ್ತಾದ್ರೆ ಈ ರೋಡ್ ಬರಕ್ಕೆ ಬಿಡಲ್ಲ. ಸ್ವಲ್ಪ ಜಾಸ್ತಿ ಹೇಳು, ಓವರ್ ಆಕ್ಟಿಂಗ್ ಮಾಡು ಮಾಡು, ಓವರ್ ಆಗಿ ಹೇಳು. ಅಯ್ಯೋ ಹಂಗಲ್ಲ, ಅಯ್ಯೋ ಅವ್ರ ಅಣ್ಣಂಗೆ ಗೊತ್ತಾದ್ರೆ ಅಯ್ಯೋ ಅಲ್ಲ, ಅಯ್ಯೋ ಅವ್ನಿಗೆ ಅದಲ್ಲ, ಹಿಂಗೆ ಹಿಂಗೆ ಬೇಡ, ಹಿಂಗೆ ಹಿಂಗೆ ದೊಡ್ಡ ಬಾಯಿ ನೋಡು.
ಅಯ್ಯೋ ಅವ್ರ ಅಣ್ಣಂಗ್ ಅಯ್ಯೋ
ಹ್ಞೂ ಎಲ್ಲ ಅದೇ ತರ ಆಕ್ಟ್ ಮಾಡು.
ಅಯ್ಯೋ ಅವ್ರ ಅಣ್ಣಂಗ್ ಗೊತ್ತಾದ್ರೆ ಈ ರೋಡ್,
ಅಯ್ಯೋ ಅವ್ರ ಅಣ್ಣಂಗೆ ಗೊತ್ತಾದ್ರೆ ಈ ರೋಡ್ಗೆ ಬರಕ್ ಬಿಡಲ್ಲ, ಎಲ್ಲ ಅದೇ.
ಅಯ್ಯೋ ಅವ್ರ ಅಣ್ಣಂಗ್ ಗೊತ್ತಾದ್ರೆ ಈ ರೋಡ್ಗೆ,
ಅವನ ಕಣ್ಣು ನೋಡ್ಕೊಂಡು ಹಂಗೆ ಆಕ್ಟ್ ಮಾಡು. ಅಯ್ಯೋ ನನ್ನ ಮುಖ ನೋಡು ಒಂದ್ಸಲ. ಅಯ್ಯೋ ಅವ್ರ ಅಣ್ಣಂಗೆ ಗೊತ್ತಾದ್ರೆ ಈ ರೋಡ್ಗೆ ಬರಕ್ಕೆ ಬಿಡಲ್ಲ ಹೇಳು.
ಅಯ್ಯೋ ಅವ್ರ ಅಣ್ಣಂಗ್ ರೋಡ್ಗೆ ಬರಕ್ಕೆ ಬಿಡಲ್ಲ.
ವಾಯ್ಸ್ ಅದಲ್ಲ, ವಾಯ್ಸ್ ಅದಲ್ಲ. ಅವ್ರ ಅಣ್ಣಂಗೆ ಗೊತ್ತಾದ್ರೆ ರೋಡ್ಗೆ ಬರಕ್ಕೆ ಬಿಡಲ್ಲ. ಹಾ, ಹೇಳು.
ಅಯ್ಯೋ, ಅವ್ರ ಅಣ್ಣಂಗ್ ಗೊತ್ತಾದ್ರೆ ಈ ರೋಡ್ಗೆ ಬರಕ್ಕೆ ಬಿಡಲ್ಲ.
ಕಾಮನ್ ಆಗಿ ಹೆಂಗ್ ನೋಡ್ತೇನೆ ನೀನು? ಜನರಲ್ ಆಗಿ ಆಕ್ಟಿಂಗ್ ಮಾಡೋವಾಗ ಯಾರನ್ನಾದ್ರೂ ಅಲ್ಲಿ ನೋಡು ಅಂದ ತಕ್ಷಣ ಅಮ್ಮ ಹಿಂಗಂತೀಯ? ಇಲ್ಲ, ಸುಮ್ಮನೆ ಹಿಂಗೆ ನೋಡು, ಇವಳನ್ನ ನೋಡು, ಆರಾಮಾಗಿ ನೋಡು, ಮತ್ತೆ ಅವನನ್ನ ನೋಡು, ಅಷ್ಟೇ. ರೆಡಿ ರೆಡಿ, ಆರಾಮಾಗಿ ನೋಡು, ಆರಾಮ.
ನಾನು ಲೇಟಾಗಿ ಹೇಳ್ತಾ, ಅದಕ್ಕೆ ಫಾಸ್ಟ್ ಆಗಿ ಹೇಳ್ಬಿಟ್ಟೆ.
ಹೌದಾ? ಸರಿ.
ಅವನು ಹೋಗ್ತಿದ್ದಾನೆ, ನೀನ್ ಯಾಕೋ ಅವನ ಬೇಡ ಅಂದೆ?
ಜಾಕ್ಸ್ ಜಾಕ್ಸ್ ಹಂಗ್ ನೋಡ್ಬಾರ್ದು, ಮಿಷಿನ್ ತರನು ಹಿಂಗ್ ನೋಡ್ಬೇಡ, ಆರಾಮಾಗಿ ನೋಡು.
ಅವ್ರು ಫಾಸ್ಟ್ ಆಗಿ ಹೇಳ್ಬಿಟ್ಟದ.
ಫಾಸ್ಟ್ ಆಗಿ ಹೇಳಿದ್ರೆ ನೀನು ಕುತ್ತಿಗೆಲೂ ಫಾಸ್ಟಾ, ಹಿಂಗೆ ಹಿಂಗೆ ಫಾಸ್ಟ್ ಫಾಸ್ಟ್ ಫಾಸ್ಟ್. ಏ ನಡಿಯಬೇಕಂತಲ್ರಿ, ಹಿಂಗೆ ಫಾಸ್ಟ್ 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 ಫಾಸ್ಟ್. ಅಮ್ಮ ಊಟ ಹಾಕೊಡು ಅಂದ್ರೆ ಊಟ ಹಾಕೊಡ್ತಾರ? ಅಮ್ಮ ಸಾರು ಕೊಡು ಅಂತಂದ್ರೆ ಹಿಂಗೆ ಹಿಂಗೆ ಚೆಲ್ತಾರ, ಅವರು ಫಾಸ್ಟ್ ಮಾಡ್ತಾರ? ಇಲ್ವಾ? ಸ್ಲೋ ಆಗಿ ಹಾಕ್ತಾರೆ ತಾನೆ. ನೀನ್ ಹೆಂಗ್ ನೋಡು ಗೊತ್ತಾ? ಈಗ ಹೇಳು ಡೈಲಾಗ್. ಆಕ್ಷನ್.
ಅಯ್ಯೋ, ಅವನು ಯಾಕೆ ಬೇಡ,
ಇಲ್ಲಿ ನೋಡ್ತಾರೆ, ಇಲ್ಲಿ ಇಲ್ಲಿ ನೋಡತ್ತ, ಅಲ್ಲಿ ನೋಡು, ಅಲ್ಲಿ ನೋಡ್ಬೇಡ, ಇಲ್ಲಿ ಹೋಗ್ತಿದ್ದಾನೆ, ಇಲ್ಲಿ ನೋಡು. ಯಾಕೆ ಹಿಂಗೆ ಹಿಂಗೆ ನೋಡ್ತಾರೆ, ಹೋಗ್ತಿದ್ದಾನೆ. ಆಕ್ಷನ್.
ನಾನು ಅವಾಗ
ಬರಕ್ಕೆ ಬಿಡಲ್ಲ.
ಕೇಳಲ್ಲ.
ಕೇಳಲ್ಲ.
ಹಾ, ಕೇಳಲ್ಲ.
ಕೇಳಲ್ಲ.
ಹಾ, ಜೋರು ಕಣ್ಣು. ಕೇಳಲ್ಲ.
ಕೇಳಲ್ಲ.
ಹಾ, ಏನು? ನಾ ಸಾರಿ ಕೇಳ್ಬೇಕಾ?
ಏನು? ಏನು? ನಾನ್ ಸರಿ ಕೇಳ್ಬೇಕಾ?
ಕೇಳಲ್ಲ.
ಕೇಳಲ್ಲ.
ಆಗಲ್ಲ.
ಹಾಗಲ್ಲ.
ಹಾಗಲ್ಲಲ್ಲ, ಆಗಲ್ಲ.
ಆಗಲ್ಲ.
ಸರಿ, ಟೂ ಶರ್ಟ್ ಇಟ್ಟು.
ಆಗಲ್ಲ. ಕೇಳಲ್ಲ.
ಹಾ,
ಯಾರು ಹೇಳ್ಬೇಕು ಮ್ಯಾಮ್?
ನೀನೇ.
ಕೇಳಲ್ಲ.
ಆಗಲ್ಲ.
ಆಗಲ್ಲ.
ಹಾ, ನೋಡ್ತಾ ಇರು, ನನ್ನನ್ನು ನೋಡ್ದೆ, ನೋಡ್ತಾ ಇರು ಅವನ.
ಹಾಗಲ್ಲ.
ಹಾಗಲ್ಲಲ್ಲ, ಆಗಲ್ಲ.
ಆಗಲ್ಲ.
ಹಾ, ಹಾಗಲ್ಲ ಅಂತ ಹೇಳಿದ್ರೆ ಹಿಂಗೆ, ಇದು ಆಗಲ್ಲ. ಹಾಗಲ್ಲಪ್ಪ, ಅದು ಬೇರೆ, ಇದು ಆಗಲ್ಲ. ಹಾ.
ನಾನ್ ಸರಿ ಹೇಳ್ಬೇಕಾ?
ಆ ಆ ಆ ಆ ಕರೆಕ್ಟ್.
ಆಗಲ್ಲ. ಕೇಳಲ್ಲ.
ಆ ಕರೆಕ್ಟ್, ನೋಡ್ತಾ ಇರು. ಆಕ್ಷನ್.
ಅಲ್ಲ.
ಅಣ್ಣಣ್ಣ ಕೆಣ್ಣಣ್ಣ. ಅದಕ್ಕೆ ಬಾಯಲ್ಲಿ ಜೋರಾಗಿ ಡೈಲಾಗ್ ಹೇಳ್ಬೇಕು ಅನ್ನೋದು. ನೀನು ಮನ್ಸಲ್ಲಿ ಹೇಳ್ಕೊತಾ ಇರ್ತೀಯಲ್ಲ, ಆಕ್ಷನ್ ಅಂದಾಗ ಭಯಕ್ಕೆ ಹೊರಟೋಗುತ್ತೆ. ಜೋರಾಗಿ ಹೇಳ್ಕೊ, ಪ್ರಾಕ್ಟೀಸ್ ಮಾಡು.
ಏನು, ನೀನ್ ಯಾಕೆ ಬಂದಿದ್ಯಾ? ಹೋಗ್ ಸೈಡ್ಗೆ. ನಿಮ್ಗೆ.
ಕೈ ಕೈ ಹಿಂಗ್ ಮಾಡು, ಕೈ ಹಿಂಗ್ ಮಾಡು. ಹೋಗ್ ಬಾ ಬಾ ಬಾ, ಬಾಯ್ ಬಾಯ್. One more, one more. ಬಟ್ಟೆ ಬಿಡು. ಹಾ, ನನ್ನನ್ನೇ.
ನಮ್ಮನ್ನೇ ಬೇಡ ನನ್ನನ್ನೇ ಬೇಡ ಅಂತೀರಲ್ಲ, ಇರಿ ಮಾಡ್ತೀನಿ ನಿಮ್ಗೆ.
ಏ ನಿಂತ್ಕೊಳ್ಳೋ, ಸಾರಿ ಕಣ, ಬರ್ತಾ ಇರು, ಬರ್ತಾ ಇರು, ಬರ್ತಾ ಇರು. ಸಾರಿ ಕಣ, ಅದು ಅವನು ಗೊತ್ತಿಲ್ಲದೆ ತಪ್ಪು ಮಾಡ್ದ. ಮನೇಲಿ ಹೋಗಿ ಹೇಳ್ಬೇಡ ಪ್ಲೀಸ್, ನಗ್ಬೇಡ. ಏಯ್, ಕೈ ಕೈ ತಲ್ಬಿಡು, ಬಿಡು.
ನನ್ನನ್ನೇ ಬೇಡ ಅಂತೀರಲ್ಲ, ರೆಡಿ ಮಾಡ್ತೀನಿ ನಿಮ್ಗೆ. ನಿಂತ್ಕೊಳ್ಳೋ ಪ್ಲೀಸ್.
ಹೋಗು ಹೋಗು, ಹೋಗ್ತಾ ಇರು, ಸ್ವಲ್ಪ ಸ್ಲೋ ಹೋಗ್ತಾ ಇರು.
ನೋಡೋದೇನದು?
ನಿಂತ್ಕೊ. ಏ ಸಾರಿ ಕಣ, ಅವ್ನು ಗೊತ್ತಿಲ್ಲದೆ ತಪ್ಪು ಮಾಡ್ದ. ಹೋಗು ಹೋಗು, ಮನೆ ಅಣ್ಣಂಗೆ ಹೋಗಿ ಹೇಳ್ಬೇಡ.
ಸಾರಿ ಕಣೋ, ಅದು ಗೊತ್ತಿಲ್ಲ ತಪ್ಪು ಮಾಡ್ದ. ಮನೆಗೆ ಹೋಗಿ ನಿಮ್ಮ ಅಣ್ಣಂಗೆ ಹೇಳ್ಬೇಡ.
ನಿಂತ್ಕೊ ನಿಂತ್ಕೊ ಪ್ಲೀಸ್, ನಿಂತ್ಕೊ.
ನಿಂತ್ಕೋ ಪ್ಲೀಸ್, ನಿಂತ್ಕೋ.
ಹಾ, ಆ ಥರ ಸಾಮಾನ್ಯ ಎಲ್ಲೆಲ್ಲ ನೋಡ್ಬೇಡ. ರೆಡಿ. ಮತ್ತೆ ನಿಮ್ಗೂ ಇದೇ ಥರ ಇದೆ. ಮಾಡ್ತೋರ್ಸು.
ನೋಡು ಅಲ್ಲಿ ಅವ್ನು ನಿಲ್ತಾನೆ ಇಲ್ಲ.
ಹಾ, ಆ ಥರ
ನೋಡು ಅಲ್ಲಿ ಅವ್ನು ನಿಲ್ತಾನೆ ಇಲ್ಲ.
ನೋಡು, ನೀನು ಹಿಂಗೆ ಇದೆಲ್ಲ ಅರ್ಜೆಂಟ್ ದೇಹದಲ್ಲಿ ನೀನು ನೋಡು, ಅವನಲ್ಲಿ ನಿಲ್ತಾನೆ ಇಲ್ಲ.
ನೋಡು ಅಲ್ಲಿ ಅವ್ನು ನಿಲ್ತಾನೆ ಇಲ್ಲ.
ಇನ್ನು ಅರ್ಜೆಂಟ್ ಅಲ್ಲಿ ಮಾಡು.
ನೋಡು ಅಲ್ಲಿ ಅವ್ನು ನಿಲ್ತಾನೆ ಇಲ್ಲ.
ಹಾ, ಕರೆಕ್ಟ್. ಅವಾಗ ಇಲ್ಲ, ನೀನು ಹೋಗಿ ಸಾರಿ ಕೇಳು.
ನೀನು ಹೋಗಿ ಸಾರಿ ಕೇಳು.
ಅಯ್ಯೋ ಹೋಗೋ ಅಂತ ತಳ್ಬಿಡು, ಹೇಳ್ತೀಯ ಅಯ್ಯೋ ಹೋಗೋ, ಆ ಹಿಂಗ್ ಬರ್ತಾನೆ ಅಷ್ಟೇ.
ಅಯ್ಯೋ ಹೋಗೋ ಅಯ್ಯೋ ಹೋಗೋ.
ಹಾ ಅಷ್ಟೇ, ಹೋಗು ಹೋಗು, ನಗ್ಬೇಡ, ಹೋಗು. ಆಕ್ಷನ್.
ನೋಡಲ್ಲ ಅವ್ನು ನಿಂತ್ಕೊಳ್ತಾನೆ.
ರೆಡಿ ರೆಡಿ. ಅವನ ಕಣ್ಣೆಲ್ಲ ನೋಡ್ತಾ ನೋಡ್ತಾ ಇರು. ಆಕ್ಷನ್. ಅಲ್ಲ, ನನ್ನ ನೋಡು, ಹೋಗು ಎದುರುಗಡೆ. ನೀನು ಹಿಂಗ್ ನೋಡು. ಹಾ, ನೀನು ಅಂತ ತಳ್ಬೇಡ. ಈಗ ನೀನ್ ಮಾಡ್ತೀನಿ ನೋಡು. ಹಾ, ಹೋಗು ಅಂತ ಹೇಳು.
ಹೋಗ.
ಹಾ, ಏಯ್, ಅವನೇನ್ ದೊಡ್ಡ ಡಾನಾ? ಇರು ಇರು, ಇನ್ನೂ ಇದೆ ಇನ್ನೂ ಇದೆ. ಅವನೇನ್ ದೊಡ್ಡ ಡಾನಾ? ಇಷ್ಟು ನೋಡ್ಬೇಕು. ಡಾನಾ, ನೀನ್ ಹೇಳ್ತಿದ್ಯಾ ಅಂತ ಹೋಗ್ತಿದ್ದೀನಿ ಅಷ್ಟೇ. ಹಾ, ಹೋಗು.
ಹಿಂಗೆ
ಹಾ ಹಾ, ಹಂಗ ಅನ್ಕೊಂಡು ಆಟಿಟ್ಯೂಡಲ್ಲಿ, ಏಯ್ ನೀನ್ ಹೇಳ್ತಿದ್ಯಾ ಅಂತ ಹೋಗ್ತಿದ್ದೀನಿ ಅಷ್ಟೇ. ಒಂದ್ಸರಿ ಮಾನಿಟರ್ ಮಾಡೋ, ತಳ್ಳು, ಹೋಗು. ನೀನ್ ಹೇಳ್ತಿದ್ಯಾ ಅಂತ ಹೋಗ್ತಿದ್ದೀನಿ.
ನೀನ್ ಹೇಳ್ತಾ ಇದ್ದೆ ಅಂತ ಹೋಗ್ತಾ ಇದ್ದೀನಿ.
ಅವನೇನ್ ದೊಡ್ಡ ಡಾನಾ?
ಅವನೇನ್ ದೊಡ್ಡ ದಾವಣಿನ?
ಹಾ, ಡಾನು, ಡಾನಿ ಅಲ್ಲ, ಡಾನಿ ಅಂದ್ರೆ ನಾಯಿ, ನಾಯಿ ಮರಿ ಡಾನಿ. ಹಾ ಹೇಳು, ಹೋಗು ಇನ್ನೊಂದ್ಸರಿ ತಳ್ಳು. ನಗ್ಬೇಡ, ನಗ್.
ಹೋಗು.
ನೀನ್ ಹೇಳ್ತಿದ್ಯಾ ಅಂತ ಹೋಗ್ತಿದ್ದೀನಿ.
ನೀನ್ ಹೇಳ್ತಿದ್ದೆ ಅಂತ ಹೋಗ್ತಾ ಇದ್ದೀನಿ.
ಅವನೇನ್ ದೊಡ್ಡ ಡಾನಾ?
ಅವನೇನ್ ದೊಡ್ಡ ದಾವಣ?
ಹಾ, ಅದು ಸೌಂಡ್ ಬೇಕು. ಹಾ, ಸೌಂಡ್ ಬೇಕು, ಬಾ. ಓ ಹಾ, ಇಲ್ಲ, ಸ್ವಲ್ಪ ಎಕ್ಸಿಟ್ ಆಗು ಅಷ್ಟೇ. ಕ್ಯಾಮ್ರಾ ಇಷ್ಟೇ ಅಲ್ವಾ ಇರೋದು, ಎಕ್ಸಿಟ್ ಆಗು. ಹಂಗೆ ನೋಡು, ಸೌಂಡ್ ಬೇಕು. ಹಾ ಹಾ, ರೆಡಿ. ಆಕ್ಷನ್. ಇರೋ ಇರೋ, ಅವರು ತಳ್ಳಿ ತಳ್ಬಿಡ್ಲಿ.
ಹೋಗು.
ನನ್ನ ನೋಡ್ದ, ಹೋಗು.
ನಂಗೆ ಡೈಲಾಗ್ ಕನ್ಫ್ಯೂಸ್ ಆಗ್ತು.
ಹೌದಾ? ನೀನ್ ಹೇಳ್ತಿದ್ಯಾ ಅಂತ ಹೋಗ್ತಿದ್ದೀನಿ.
ನೀನ್ ಹೇಳ್ತಾ ಇದ್ದೆ ಅಂತ ಹೋಗ್ತಾ ಇದ್ದೀನಿ.
ಅವನೇ ದೊಡ್ಡ ನಾನಾ?
ಅವನೇನ್ ದೊಡ್ಡ ದಾವಣ?
ಹಾ ಹಾ, ರೆಡಿ. ನೀನ್ ಹೇಳ್ತಿದ್ಯಾ ಅಂತ ಹೋಗ್ತಿದ್ದೀನಿ, ನೆನ್ಪಿಟ್ಕೋ. ಹಿಂಗೆ ನನ್ನನ್ನು ನೋಡು.
ನಾನು ಹೋಗ್ಲಾ?
ಹಾ ಬೇಡ, ಇಲ್ಲಿಂದಾನೆ ಇಲ್ಲಿ ಬಂದು ನೋಡು. ಯಾಕೆ ನಿಂದೆ ಹಿಂಗೆ ನಿಂತ್ಕೋ. ಹೋಗ್ತಾ ಇರ್ತಾರೆ, ನೀನ್ ಸ್ವಲ್ಪ ಹಿಂದೆ ಇರಿ ಇರಿ, ಒನ್ ಮೋರ್ ಒನ್ ಮೋರ್. ಜಾಕ್ಸು, ಆ್ಯಕ್ಷನ್ಗೆ ನೀನು ಬರಬೇಕು, ಅವರು ಹೋಗ್ಬೇಕು. ಹಾ, ಆವಾಗ ನಿಂತ್ಕೋತಾರೆ. ರೆಡಿ ರೆಡಿ. ಅವರು ನಿಹಾಲ್.
ಹಿಂಗೆ.
ಹಾ ನೋಡ್ದ, ಎಲ್ಲ ಕಲಿಸ್ತಾ ಇದ್ದಾರೆ ನಿಂಗೆ ಆ್ಯಕ್ಟಿಂಗ್.
ಹ್ಮ್
ಜೋರಾಗಿ ಮಾಡು. ಆ್ಯಕ್ಷನ್.
ಹ್ಮ್
ಇಳಿಸಿ ಕೈ, ಬೇಡವಾ? ನೋಯಲ್ವಾ ನಿಮಗೆ? ರೆಡಿ ರೆಡಿ, ಆ್ಯಕ್ಷನ್ಗೆ ಇಳಿಸಿ.
ಬಾ.
ಬರ್ಬೇಡ ಅಂತ ಇನ್ಯಾವತ್ತೂ ಹೇಳಲ್ಲ.
ಬರ್ಬೇಡ ಅಂತ ಯಾವತ್ತೂ ಹೇಳ್ಬೇಡ.
ನಿನ್ನನ್ನ ನಮ್ಮ ಜೊತೆ ಬರ್ಬೇಡ ಅಂತ ಹೇಳಲ್ಲ.
ಇನ್ಮೇಲೆ ನಿನ್ನನ್ನ ನನ್ನ ಜೊತೆ ಬರ್ಬೇಡ ಅಂತ ಹೇಳಲ್ಲ. ಇನ್ಮೇಲೆ ನಿನ್ನನ್ನ ನನ್ ಜೊತೆ ಬರ್ಬೇಡ ಅಂತ ಹೇಳಲ್ಲ.
ನಿಂತ್ಕೊಳ್ಳೋ.
ನಾನು ಮೊದಲು ಇವಳ ಹತ್ರ ಸಾರಿ ಕೇಳಬೇಕು.
ನಾನ್ ಮೊದ್ಲು ಇವನ ಹತ್ರ ಸಾರಿ ಕೇಳ್ಬೇಕು.
ನಿಂತ್ಕೋ.
ನಿಂತ್ಕೋ.
ಹಾ ಹೋಗು.
ಈಗ
ಹಾ ಹಂಗೆ ಮಾಡ್ತಾ ನೋಡು, ಹಿಂಗೆ ಬರ್ತಾನೆ. ಬಂದ ತಕ್ಷಣ ನೋಡು, ನನ್ನನ್ನು ನೋಡು, ಕಣ್ಣು ನೋಡು, ಆರಾಮಾಗಿ ಬರ್ತಾನೆ. ಬಂದು ಆರಾಮ ಕಣ್ಣು ನೋಡು, ಕಣ್ಣು ಕಣ್ಣು ಆರಾಮಾಗಿ ಬರ್ತಾನೆ.
ನೀನು ಗುರಾಯಿಸ್ಬೇಕು ಅಷ್ಟೇ. ನೀನು ನೋಡ್ತಾ ಇರೋ. ಹಾಂ, ತಿರುಗಿ ತಿರುಗಿ ನೋಡು ಅಷ್ಟೇ.
ಅಲ್ಲಿ ನಿಂತ್ಬಿಟ್ಟು
ಗುರಾಯಿಸ್ಬೇಕಾ? ನಿಂತು ಗುರಾಯಿಸಿದ ತಕ್ಷಣ ಏ ಬಾರೋ.
ಇಲ್ಲಿ ಬಾ. ಏ ಬಾರೋ, ಕ್ಯಾಪ್ ಇದೆ ಅಲ್ವಾ?
ಹಾಂ ಹಾಂ, ಸುಮ್ಮನೆ ಹಿಂದೆ ನಿಲ್. ದೇವು, ನೀನು ಅವನಿಗೆ ಅಡ್ಡ ನಿಂತ್ರೆ ಅವನು ಎಲ್ಲಿ ಕಾಣ್ತಾನೆ?
ಮ್ಯಾಮ್ ಮ್ಯಾಮ್, ಅವ್ನು
ಹಿಂದೆ ನಿಲ್ಲು ದೇವು. ತಿರುಗು, ಸ್ಲೋ ಸ್ಲೋ ತಿರುಗು, ಕೋಪದಲ್ಲೇ ತಿರುಗು ತಿರುಗು ತಿರುಗು. ಅವನನ್ನು ನೋಡು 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 ಅವನನ್ನು.
ನಾನು
ಹಾಂ, ನೀನು ತಿರುಗು. ದೊಡ್ಡವನಾದ್ಮೇಲೆ ಮಾಡ್ತೀನಿ ಅವನಿಗೆ.
ದೊಡ್ಡ ನಾನು ಮಾಡ್ತೀನಿ ಅವನಿಗೆ.
ಬಾಯಿ ಮುಚ್ಕೊಂಡಿರೋ.
ಬಾಯ್ ಮುಚ್ಕೊಂಡಿರೋ.
ಹಾಂ, ಬಾ ಬಾ ಬಾ. ಹಾಂ, ಅವನಲ್ಲಿ ಮರದ ಹತ್ರ ಇದ್ದಾನೆ, ಅಲ್ಲಿ ನೋಡಿ ಹೇಳ್ಬೇಕು.
ಅವ್ನು ಎಲ್ಲಿದ್ದಾನೆ? ಫುಲ್ ಹೋಗ್ಬೇಕಾ?
ಹೋಗ್ತಿದ್ದಾನೆ. ಈಗ ಟರ್ನ್ ಆಗು ಕೋಪದಲ್ಲಿ. ರೆಡಿ, ಇಬ್ರು ಟರ್ನ್ ಆಗಿ. ನೀನು ಕೋಪದಲ್ಲಿ ಬೇಡ. ಇದು ಜಾಹ್ನವಿ.
ದೊಡ್ಡ ಇದೆ.
ಹಾಂ, ರೆಡಿ ರೆಡಿ. ಅದು ಆಯಿತು. ದೊಡ್ಡವನ ಆ ಕಡೆ ಅಲ್ಲ, ಆ ಕಡೆ ತಿರುಗು.
ದೊಡ್ಡ
ಸ್ಲೋ ಸ್ಲೋ ಸ್ಲೋ, ಆ ಕಡೆಯಿಂದ ತಿರುಗು. ಆ್ಯಕ್ಷನ್.
ದೊಡ್ಡ ಆದ್ಮೇಲೆ ಇದೆ ನಿನ್ಗೆ. ಇವು ಸುಮ್ಮನೆ ಇರು, ಕೇಳಿಸ್ಕೊಂಡ್ರೆ ಕಷ್ಟ.
ಅರ್ಜೆಂಟ್ ಅರ್ಜೆಂಟ್ ಆಯ್ತು, ಹೋಗು. ಅರ್ಜೆಂಟ್ ಅರ್ಜೆಂಟ್ ಹೋಗು ಹೋಗು. ಆರಾಮಾಗಿ ಆರಾಮಾಗಿ ಮಾಡು. ರೆಡಿ, ತಿರುಗು. ಫಾಸ್ಟಾಗಿ ತಿರುಗಬೇಡ, ಸ್ಲೋ ಆಗಿ ತಿರುಗು. ಆ್ಯಕ್ಷನ್. ಆ ಕಡೆ ಆ ಕಡೆ ಆ ಕಡೆ. ಏ ಬೇಡ. ಆ್ಯಕ್ಷನ್.
ದೊಡ್ಡ
ನನ್ನ ನೋಡಿದೆ, ಅಲ್ಲೇ ನೋಡ್ಬೇಕು ಡೈರೆಕ್ಟ್. ರೆಡಿ, ಆ್ಯಕ್ಷನ್.
ದೊಡ್ಡ.